ಲುಚ್ಚ ಸೋಳೆ ಮಗನ ಒಳ್ಳೆ ಎಲ್ಲ ಮಾಡತ್ತೀವ ನೀನ. ನಿನಗೆ ಯಾರು ಸಿಗ್ಲಿಲ್ಲ ನಿನಗೆ ಮತ್ತೆ? ಆ ಕಂತ್ರಿ ಸೋಳೆ ಮಗ ಇವ.
ಏ ಎಷ್ಟೊತ್ತಂಕ ಕಾಯೋದು? ಲಘು ಬರಕ್ ಆಗಂಗಿಲ್ಲ. ನಾ ಬಂದ್ ಎಷ್ಟೊತ್ತಾತ? ಮಾತಾಡ. ಏನ್ ಬಾಯಾಗ ಏನಾರ ಇಟ್ಟೇನ? ಮಾತಾಡ. ನಾ ಮಾತಾಡಿಲ್ಲ ಅಂದ್ರ ಹೋಕಿನ್.
ಏ ಬಾಬಾ ಬೇ, ಹೋ ಬರ್ಬಾರ, ಏ ಬಾ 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 ಬಾ.
ಮತ್ತೇನು ಮಾತಾಡಕತ್ತೀನಿ ನಾನು, ಬರೀ ಹೂ ಅನ್ನಕತ್ತಿಯಲ್ಲ.
ಅವ್ನು ಹಾಳಾದಿದ್ದು ಇಮ್ಮಲ್ ತಿನ್ನು ಚಟ ಐತಲ್ಲ, ಬಾ ಹಾಕೊಂಡೆಪ್ಪ ಅಂದ್ರೆ ಯಾರ ಜೋಡಿನೂ ಮಾತಾಡಕ್ ಆಗೋಲ್ದ, ಅದಕ್ಕೆ ಹಂಗ ಆಗ್ಬಿಟ್ಟೈತಿ.
ಅದು ಬಿಡ, ನಿನ್ ಹೆಸ್ರೇನು?
ನನ್ನ ಹೆಸ್ರ ಹುಗ್ಗ್ಯಪ್ಪ ಅಂತ,
ಹಾ, ಹುಗ್ಯಪ್ಪ. ಇದ್ಯಾಸಿಮಿ ಹೆಸ್ರೈತಿ, ಬ್ಯಾರೆ ಹೆಸ್ರು ಯಾವ್ದು ಸಿಗ್ಲಿಲ್ಲ ಏನ ನಿಮ್ಮ ಅಪ್ಪರಿಗೆ ಇಡಾಕ?
ನಮ್ಮ ಅಜ್ಜನ ಹೆಸರು. ಅವನು ನಮ್ಮ ಅಪ್ಪ ನಮ್ಮವ್ವ ಅಜ್ಜನ ಹೆಸರು ಅಟ್ಗೋರಪ್ಪ, ಅಜ್ಜನ ಹೆಸರು ಇಟ್ಕೊಂಡ್ ತಿಳ್ಕೊಂಡ ಹುಗ್ಗ್ಯಪ್ಪ ಅಂತ ಇಟ್ಬಿಟ್ರು. ನೀವು ನಮ್ಮೂರಾಗ ಹುಚ್ಚರ್ಸಿ ಮಕ್ಕಳು ನಮ್ಮ ದೋಸ್ತರು ಎಲ್ಲಿ ಕಾಣ್ತಾನೆ ಅಲ್ಲಿ ಹುಗ್ಗಿ ಹುಗ್ಗಿ ಅಂತ ತಿಳ್ಕೊಂಡು ನನ್ನ ಹೆಸರು ಖರಾಬ್ ಬಿಟ್ರ ಮಂಗ್ಯನ ಮಕ್ಕಳು.
ಹೋಗ್ಲಿ ಬಿಡು, ಹೆಸ್ರು ತಗೊಂಡ್ ಏನ್ ಮಾಡ್ತಿ? ಮನ್ಸು ಸ್ವಚ್ಛಿದ್ರೆ ಸಾಕು. ನಿನ್ಗೊಂದ್ ಗಿಫ್ಟ್ ತಗೊಂಬಂದೀನಿ.
ಹೌದಾ?
ಹ್ಮ್.
ಎಲ್ಲೈತಿ?
ಏಯ್, ಇದ್ರ ಮ್ಯಾಗ ಉಗ್ಲಿ ಅಲ್ಲ.
ಏ ಅವನೊಂದ್ ತಿನ್ನು ಚಟ ಏನ್ ಬಿಡಾಕಾಲಿಲ್ಲ, ಅದಕ್ಕೆ ಹಂಗ ತಗೊಳ್ಬಿಟ್ಟು ನನಗೇನು ಗೊತ್ತಿ, ಎಲ್ಲಾರು ಗಿಫ್ಟ್ ಕೈಯಾಗ ಹಿಡ್ಕೊಂಡ್ ಬರ್ತಾರೆ, ನೀ ತಳಗಿಟ್ಟಿ ಅಂತ ನೋಡಿ ನೆನ್ಬಿಟ್ಟಿ ನಾನು, ಅದಕ್ಕೆ ಉಗುಳ್ಬಿಟ್ನಿ ಅದ್ರ ಮೇಲೆ.
ನಾನ್ ಎಷ್ಟು ಪ್ರೀತಿಯಿಂದ ತಗೊಂಬಂದೀನಿ ಗಿಫ್ಟ್. ನೀನ್ ಮ್ಯಾಗ ನನ್ ಗಿಫ್ಟ್ ತಂದ್ ಕೊಟ್ಟು ನಾನು ಮಾತಾಡ್ಸ್ಬೇಕು, ಅಲ್ಲಿ ಮಟ ನೀ ಮಾತಾಡ್ಸ್ಬೇಡ.
ಏ ಸಾರಿ ಸಾರಿ ಸಾರಿ, ಏ ಬಾರ, ಏ ಗಿಫ್ಟ್ ಏನ್ ಮಾಡ್ತೀಯ?
ನನ್ ಗಿಫ್ಟ್ ಮ್ಯಾಗ ಉಗ್ಲಿ ಅಲ್ಲ, ನನ್ ಗಿಫ್ಟ್ ಗಿಫ್ಟ್ ತಂದ್ ಕೊಡ್ಬೇಕು, ಅಲ್ಲಿ ಮಟ ನೀನ್ ಮಾತಾಡ್ಸಂಗಿಲ್ಲ ಅಷ್ಟೇ. ನಾ ಒಂದ್ಸತಿ ಹೇಳ್ತೀನಿ, ಮತ್ ಪದೇ ಪದೇ ನನಗೆ ಟಾರ್ಚರ್ ಮಾಡ್ಬೇಡ.
ಏ ನೂರ್ ರೂಪಾಯಿ ಗಿಫ್ಟ್ ತಗೊಂಡ್ ಹಿಂಗ್ಯಾಕ್ ಮಾಡಾಕತ್ತೀಯ ನನ್ನ? ಏ ಸಾರಿ ಬಾರ. ಹುಡುಗ್ಯಾರು ನಾವು ಹಿಂಗ ಮಾರ ನೂರ್ ರೂಪಾಯಿ ಗಿಫ್ಟ್ ತಂದ್ ಕೇಸಿಂದ ನಮ್ಮನ್ನ ನೂರ ಎಂಟು ಸಲ ಕಾಡ್ತಾವು. ಈಗ ನೋಡಿ ಅವ್ನು ನಾನು ನೋಡಿನ ಬಿಟ್ಟಿನ, ಅವ್ನು ಇಮ್ಮಲ್ ತಿನ್ನು ಚಟ ಆ ಹನುಮದನ ನಮ್ಮ ದೋಸ್ತ ಸೊಳೆ ಮಗ, ನಾ ಅವ್ನು ಇಮ್ಮಲ್ ತಿನ್ನು ಚಟ ಕಲಿಸಿ ಇವತ್ತು ನನ್ನ ಲವ್ನ ಹಾಳು ಮಾಡಿದ. ಅವನು ನಾನು ಅವ್ನು ತಿನ್ನು ಚಟಕ್ ಬಲಿಯಾಗಿ ಇವತ್ತು ನೋಡುಗ ನಮ್ಮ ಹುಡುಗಿನ ಎಷ್ಟು ಚಂದ ಬಂದಿತ್ತು. ಇನ್ನು ಆಕಿನೂ ಹೊರಗೆ ಕರ್ಕೊಂಡ್ ಬರ್ಬೇಕಾರ ಅವ್ರ ಅಪ್ಪಗೆ ಎಷ್ಟ ಕಾಟ ಕೊಡ್ಬೇಕು ನಾ ಏನ್? ಆ ಅವನು ಬ ಏನ ಕತ್ತಾಕತಿ, ಅವ್ನ್ ಸಾಕಾಗಿ ಹೋಗೈತಿ, ಏನ್ ಯಾಕಾಗೋದಕ್ಕೆ ಬಾ. ಅವನು ನಮ್ಮ ಹುಡುಗಿ ಎರಡ್ ದಿವ್ಸ ಆತು ಅವನು ಹೊಲಸ್ ಗಿಫ್ಟ್ ಆಮೇಲೆ ಉಳಿ ಆ ಇಮಲ್ ತಿಂದದಕ್ಕೆ ಸಾಕ ಸಾಕಾಗಿ ಒಟ್ಟು ಫೋನ್ ಹಚ್ಚೋಳು, ಒಂದು ಮೆಸೇಜು ಕಳ್ಸೋಳು. ಒಂದು ಹೊಳ್ಳಿ ಏನ್ರ ಹಚ್ತೀನಿ ಮಾತಾಡ್ತೀನಿ ಅಂದ್ರೆ ಹತ್ತೋಣ.
ಹಲೋ ರೂಪಾ.
ಹಲೋ, ಏನಂತ ಹೇಳ?
ಏನ್ ಮಾಡಕತ್ತಿ? ಆರಾಮದಿ?
ಹ್ಞೂ ಆರಾಮದೀನಿ. ನನ್ ಗಿಫ್ಟ್ ತಂದ್ ಕೊಡು. ನನ್ ಗಿಫ್ಟ್ ಮ್ಯಾಗ ಉಗುಳಿ ಅಲ್ಲ, ನನ್ ಗಿಫ್ಟ್ ತಂದ್ ಕೊಡೋ ಮಟ ನಾನ್ ನಿನ್ ಜೋಡಿ ಮಾತಾಡಂಗಿಲ್ಲ.
ಏ ಏನು ತಿಳಿಲ್ಲ ಮತ್ ನನ್ಗೆ ಗೊತ್ತಿಲ್ಲ ಹಂಗ ತಿಂದು ಉಳಿ ನೀ ಮತ್ ನೀ ಅಷ್ಟಕ್ಕೆ ಚಟ್ಕೊಂಡ್ ಕುಂತ್ ಬಿಡುದನ. ಮಾತಾಡ ಮಾತಾಡ. ಹಾ ಏ ಮಾತಾಡ.
ಕಟ್ ಮಾಡ್ತೀನಿ,
ಏ ಕಟ್ ಮಾಡ್ಬೇಡ ಮತ್ ನಿನ್ನ.
ಕಟ್ ಮಾಡ್ತೀನಿ ನೋಡು.
ಏ ಕಟ್ ಮಾಡ್ಬೇಡ ಕಟ್ ಮಾಡ್ಬೇಡ. ಥೋ ಇವ್ನು ಇವ್ನು ಕಟ್ಟ ಮಾಡಿಳಪ್ಪ ಈಕಿ. ಓ ನಾವು ನೀವು ಹುಡುಗಿಯಾರ ಚಟ್ಕೊಂಡಪ್ಪ ಅಂದ್ರೆ ಮುಗಿದ್ ಹೋತ್ ನೋಡ್ರಿ. ಅವ್ರು ಹೆಂಗ್ ರಮ್ಸೋದ ಗೊತ್ತಾಗಂಗಿಲ್ಲ ನಮ್ಗ. ನಾವು ನೂರು ರೂಪಾಯಿ ಗಿಫ್ಟ್ ತಂದ್ ಕೇಸಿಂದ ಎಲ್ಲ ಹಾಳಾಗಿಸ್ಬಿಟ್ಟು ನೋಡು.
ನೀವ್ ಎಲ್ಲಿ ಏನ್ ಹುಚ್ಚ ಮಗ ಮನೆಗೆ ಹತ್ತಿಲ್ಲ ಅವ, ಎಲ್ಲಿ ಎಲ್ಲಿದನು ಏನ್ ಮಾಡತ್ತನೋ ಎಲ್ಲಿದನು ಮ್ಯಾಗರದ ನೋಡು ನಿಂದ್ರಪ್ಪ. ಲೇ ಮಬ್ಬ ಸುಳ ಮಗನ, ಯಾರ ಜೋಡಿ ಮಾಡತ್ತಿ ಏನಾದ ಫೋನ್ಯಾಗ?
ಏ ಅಪ್ಪ, ಆಕಿ ಬಾದಾಮಿ ಭಾಗ್ಯಶ್ರೀ ಆಕಿ ಜೋಡಿ ಮಾತಾಡಕತ್ತಿದ್ದೆ.
ಹಾ, ಏನಂತ?
ಏ ಬಾಳ ದಿವ್ಸ ಆಗೈತಿ ಮತ್ ಮಾತಾಡಂಗಿಲ್ಲ ಅಂತ ತಿಳ್ಕೊಂಡು ಅದಕ್ಕ ಹಚ್ತಿದ್ದೆ.
ಹೌದನಾ?
ಹಾ ಏ ಮಾತಾಡಿದ್ರು ಕಟ್ ಮಾಡಿಬಿಟ್ಲ ನೀನು, ನೀ ಬಂದ್ಬಿಟ್ಟಿಯಲ್ಲ.
ಮಾತಾಡಿಲ್ಲನ ಇಲ್ಲ? ಹೌದನ? ನನಗೂ ಹಚ್ಚ, ನಾನು ಮಾತಾಡ್ತೀನಿ.
ಏ ಬ್ಯಾಡ ಆಕಿ ಹಂಗ ನಿನ್ನ ಬ್ಯಾರದವ್ರ ಜೊತೆ ಮಾತಾಡಂಗಿಲ್ಲ ಆಕಿ.
ಇಲ್ಲ ಹಚ್ಚ ಆಕಿ.
ಯಪ್ಪ ಭಾಗ್ಯಶ್ರೀ ಅಲ್ಲಿಕಿ ಭಾಗ್ಯಶ್ರೀ ಮಗಳದಾಳ ರೂಪಶ್ರೀ ಆಕಿಕಿ.
ಏ ಹಂಗಾರ ಹಚ್ಚ ಆಕಿ, ನನಗ ಸೊಸಿ ಹಾಕ್ಯಾಳ ಹಚ್ಚ.
ಏ ಬ್ಯಾ ಬಿಡಪ್ಪ, ಹಂಗೆಲ್ಲ ಹಚ್ಬಾರ್ದು ನೀನ್ ಎಲ್ಲಾ ಕೇಳಂಗಿಲ್ಲ ನೀನು.
ಗೋಲೇನ ಹಚ್ತೇನಿಲ್ಲ.
ಏ ಹಸ್ತೀನಿ ಹಸ್ತೀನ್ರಪ್ಪ.
ಮತ್ತೆ ಫೋನ್ ಹಚ್ದೇವ. ಹಲೋ, ಏನಂತ ಹೇಳ?
ಏ ನಮ್ಮಪ್ಪ ಮಾತಾಡ್ತಾರಂತ ನೋಡಿ ಇಲ್ಲಿ. ತಗೋ ತಗೋಯಪ್ಪ, ಅದ ನೋಡ್ಲಿಕ್ ಮಾತಾಡು.
ಅಲೋ ಇವ ರೂಪಾಶ್ರೀ, ಇವನ್ ಏನ್ ಕಂಡು ಮಲ ಮಾಡತ್ತೆ ಯವ ನೀನ? ಇವ ಹಲ್ಕ ಸ್ವಾಮಿಗ ಒಂದು ದುಡಿಯವಲ್ಲ ಬಿಡವಲ್ಲ, ಆರಾಮ್ ಯಾರು ಏನ್ ತಿನ್ಕೊಂಡ್ ಅಡ್ಡಾಡ ಸ್ವಾಮಿಗ ನೀವ. ಲುಚ್ಚ ಸೋಳ ಮಗನ ಒಳೆ ಎಲ್ಲ ಮಾಡತ್ತೀವ ನೀನ. ನಿನಗೆ ಯಾರು ಸಿಗ್ಲಿಲ್ಲ ನಿನ್ನ ಮತ್ತ. ಆ ಕಂತ್ರಿ ಸೋಳಿನ ಮಗ ಇವ, ಯಾರ್ದ ತಿನ್ನೋದು ಎಲ್ಲ ಅಡ್ಡಾಡ್ ಮಾಡ್ತಾನ ಹುಡುಕಿವ. ಆ ಇವನವನವನ ಹಾಲು ಪಾಲು ಹಾಕಾಕ ಹೋಗೋದಿಲ್ಲ ಇವನವನು. ಇವನ್ ನಂಬಿ ಒಳೆ ಮದುವೆ ಇದು ಮಾಡ್ತೀವ ನೀನ.
ಹಲೋ ಯಪ್ಪ, ಕಟ್ಟ ಮಾಡ್ಯಾಳ ಕಟ್ಟ.
ನೀನಂತ ಹಲ್ಕ ಸೋಳ ಮಕ್ಕಳು ಮತ್ತ ಕಟ್ಟಾಕ್ಯವ.
ಏ ಯಪ್ಪ, ನನ್ ಬಗ್ಗೆ ಏನಾರ ಒಂದ್ ಒಳ್ಳೆ ಮಾತು ಚಲೋ ಹೇಳಿ ಕೇಸಿಂದ ನಮ್ಮ ಹುಡುಗಿನ ರಮಿಸ್ತಾಳ ಅಂತ ತಿಳ್ಕೊಂಡ್ರ ನಾನು ಮೂರು ಒಂದ್ಕಿತ್ಲೆ ನನ್ ಮರ್ಯಾದನ ಮನ್ ಮಾಡಿದಿಲ್ಲಲ್ಲ.
ಅದಕ್ಕ ಅಲ್ಲಿ ತಲೆ ಬಿಟ್ಟು ಮ್ಯಾಗ ಬಂದ್ ಕುಂತ ಚಾಟಿಂಗ್ ಮಾಡತ್ ನಿಲ್ ಮಗನ.
ಏ ಅವ್ನು ಇದ್ದಿದ್ದು ಮಗ ಹೋಮಾರ
ಏನ್ ನಾವ್ ಮುಗ್ದ ಬಿಡ್ತಿ, ನನ್ನ ಕೈ ಸಿಗ್ತದ್ರ ಚುಚ್ಚಾಪ.
ಓ ಬಾರ ಹೋಗು, ಎಲ್ಲ ಹಾಳಾಡಿಸಿ ಎಲ್ಲ ಹೋಗ್ ಹೋಗಿದೆ.
ನಾವು ನೀನ್ ಏನ
ನಮ್ಮಪ್ಪ ಅವನವ್ನ ಏನ್ರ ಹೇಳಿ ಕೇಸಿಂದ ಹುಡುಗಿ ನನ್ ಜೋಡಿ ಮಾತಾಡೋಂಗ್ ಮಾಡ್ತಾನ ಅಂತಂದ್ರ ಇದ್ದದೊಂದ್ ಇರ್ಲಾರ್ದೊಂದ್ ಹೇಳಿ ಕೇಸಿಂದ ಹಾಳಾಡಿಸ್ಬಿಟ್ಟು ಅವ್ನ ಅವನ. ಹಾ ನೋಡುನ್, ಮೊದ್ಲಾಕಿ ಗಿಫ್ಟ್ ಗಿಫ್ಟ್ ಅಂತ ತಿಳ್ಕೊಂಡು ಒಂದ ಸವನ್ ಹೊಡ್ಕೊಳಕತ್ತಾಳ ನನ್ ಮ್ಯಾಲಿ. ನೋಡು ಇವತ್ತು ಹೊಯ್ ಕೇಸಿಂದ ಗಿಫ್ಟ್ ಕೊಟ್ಟೆ ಬರ್ತಾನಂತ. ಇಲ್ಲಪ್ಪ. ಹಾಯ್ ರೂಪಾ. ಹಾಯ್.
ಏ ನೀ ಯಾಕೆ ಇಲ್ಲಿ ಬರಕ್ ಹೋದಿ? ನಮ್ಮ ಅಪ್ಪ ನೀನ್ ನೋಡಿದ್ರೆ ಚಡ್ಡಿನ ಹರ್ತಾರ.
ಹಾ ನಿಮ್ಮ ಅಪ್ಪ ಏನ್ ಮಾಡೋದನ? ಹಾ, ನೀನ್ ಗಿಫ್ಟ್ ಮಾಡಿ ಗಿಫ್ಟ್ ಕೇಳಿದ್ಯಲ್ಲ, ಅದಕ್ಕ ಕೊಡಾಕ್ ಬಂದಿನಿ.
ಇಲ್ಲಿ ಗಿಫ್ಟ್ ಗಿಫ್ಟ್ ತೋರ್ಸು.
ಇಲ್ಲೇ ತಿಳಿ ತೋರಿಸ್ತೀನಿ, ಇಲ್ಲೇ ಐತಿ ಬಾ, ಅಲ್ಲಿ ಕುಂದ್ರ ಬಾ, ನಾನ್ ಬೆನ್ನ ಹಚ್ಚಿ ಕುಂದ್ರ ಮತ್ ನೀನು ಅಂದ್ರೆ ಕೊಡ್ತೀನಿ ನಿನ್ಗೆ. ಹಾ ಬಾ, ಇಲ್ಲೇ ಗಿಫ್ಟ್.
ಹ್ಮ್ ಆಯ್ತು.
ಏ ಬಾ ಇಲ್ಲಿ, ಇಲ್ಲಿ ಕುಂದ್ರ ಬಾ, ಹೇಳ್ತೀನಿ ಬಾ ಇಲ್ಲಿ. ಏನಿರ್ಬೇಕು ಹೇಳ?
ಉಂಗ್ರ.
ಉಂಗ್ರ?
ಹ್ಮ್ ಮತ್ತೆ ವಾಲೆ.
ಏ ಇಲ್ಲ, ಓಲೇನೂ ಅಲ್ಲ. ಮತ್ತೆ?
ಹ್ಮ್ ಕಾಲ್ಗೆಜ್ಜೆ.
ಏ ಅದು ಅಲ್ಲ.
ಮತ್ತೇನು?
ಏ ಬ್ಯಾರೆ ಅಂತ ಇಂಪಾರ್ಟೆಂಟ್ ಅದ ಅದ್ರಾಗ.
ಮತ್ ನೀನೇ ಹೇಳು.
ನಾನು ಹೇಳಿ ಹಂಗಾರ?
ನಮ್ಮ ಮಗಳು ಎಲ್ಲಿ ಹೋಗಿದ್ದಾಕಿ? ಎಲ್ಲಿ ಹುಡುಕ್ಯಾಡ್ಸಕಾಯ್ತು? ಅಯ್ಯ, ನಾವು ಇಲ್ಲಿ ಕೂತಾನ
ಏ ಹಂಗ ಸತ್ ಒಟ್. ಏ ಮತ್ತೇನಿರ್ಬೇಕಿದ್ರಾಗ ಹೇಳ?
ಅದ್ರ ಬಂಗಾರ
ಉಂಗುರ ಚೈನ?
ಐತಿ, ಕಾಲಾಗ ಚೈನ್ ಅದಾವ.
ಅಲ್ಲ. ಮತ್ತೆ ಮತ್ತೇನಿರ್ಬೇಕಿದ್ರಾಗ ಹೇಳ?
ಸತ್ತ ಅವನು ಅವನ ಚೀಲ ಇಟ್ಟು ಎಲ್ಲಿ ಹೋಗಿದ್ದಾನ ಅವನು? ಅವನು ಎಲ್ಲಿ ಹೋಗಿದ್ದಾನವ? ಹಾ, ಅವನು ಅವನು ಎಲ್ಲಿ ಹೋಗಿದ್ದಾನ? ಎಲ್ಲಿ ಹೋಗಿದ್ದಾನವ? ಹ್ಮ್, ಎಲ್ಲಿ ನಿಂದ್ರ
ಯಪ್ಪ, ಬಿಸ್ಲು ಬಾಳ ಐತು.
ನಿನ್ನ ಅವನು ಅಲ್ಲೇ ಇಟ್ಟು ಹೋಗ್ನಿ. ನನ್ನ ಮಗಳು ಮಜಾ ತಗೊಂಬಂದಳು, ಎಲ್ಲಿ ಹೋತಿ ಏನು? ಅಲ್ಲಿ ಮಗನ ಮಜಾ ತಗೊಂಡು ಮಜಾ ಮಾಡಕ್ ಬಂದಿ ನಮ್ಮ ಮಗನ ಎಲ್ಲಿ? ಆ
ಯಪ್ಪ, ಇವ್ರ ಯಾಕೆ ಬಡಿಯಾಕತ್ತಿ?
ಹಾ ಹಾ, ನೀನ್ ಅವ್ನ ಏನ್ ಇಷ್ಟ ಪಡ್ತಿ?
ಬಾಳ ಇಷ್ಟ ಪಡಕತ್ತೀನಿ ನಾ.
ನಾ ಅದಕ್ಕ ಇನ್ನ ಇಲ್ಲಿ ಯಾಕೆ ಬೆಕ್ಕಕ್ ಹೋಗೋ ತುಡುಗಲಿ ಹಾಲು ಕುಡಿಯಕ್ ಯಾಕೆ ಬರತ್ತ ನಾ ದಿನ ನೋಡಕತ್ತೇನೆ. ನಿನ್ನ ಅವನು ಪಾಕ್ಯಾನಿಗೆ ನೀರ್ ಹಾಕೋ ಅವನ ಇಷ್ಟ ಪಡ್ತೀಯ ನಿನ್ನ ಅವನು? ಗೊತ್ತಾಗೋಲ್ಲ ಯಾರ ಮರ್ಯಾದೆ ತೆಗಿಬೇಕು ಅನ್ನೋದ. ಅಮೇರಿಕ ಕೊಡ್ಬೇಕಂತ ಮಾಡೇನಿ. ಡಾಕ್ಟರ್ ಒಂದ ನಮ್ ದೋಸ್ತ ಅದಾನ. ಹಾ, ನಾ ಅವಂಗ ಅಂತವಂಗ ಮದ್ವಿ ಮಾಡ್ಕೊಡ್ಬೇಕಂತ ನಿನ್ನ ನಾನು ಆಸೆ ಪಟ್ಟೇನೆ. ನಿನ್ನ ಅವನ ಇಂಥ ತಿಪ್ಪಡೆ ಅವನ ಅಕ್ಕಿ ಗೊತ್ತಾಗೋಲ್ಲ. ನಿನ್ನ ಅವನ ಮದ್ಯಾಗ ಹುಟ್ಟಿದಾಕೆ ನಮ್ಮ ಮನೆ ಕಡೆ ಬಂದ್ರ ನಿನ್ನ ಎರಡು ನರಾನ ಕಟ್ ಮಾಡ್ತೇನೆ.
ಏ ಮಾವ, ನೀ ಏನಾರ ಕಟ್ ಮಾಡ್ತೀಯೋ? ಹಿಂದಿಲ್ ನಾಳೆ ನಿನ್ನ ಮಗಳ ನನ್ನ ಬೈಕ್ ಹಿಂದ್ ಕುಂದ್ರೋಕೆ ಈಕೆ ನೀ ಯಾಕೆ ಕಟ್ ಮಾಡ್ತೀನಿ ನೋಡ್ತೀನಲ್ಲ ನಾನು.
ಓ ಹೋಗ, ಚಿಪ್ಪರ್ದಾಗ ಹುಟ್ಟಿದವನ ಹೋಗ, ಪಾಕ್ಯಾನ್ ತೊಳೆವನಿ ಹೋಗ ಹೋಗ.
ಏ ನೋಡ್ತೀನಿ ಹೋಗ, ನೋಡ್ತೀನ ಹೋಗ.
ನನ್ನ ಮಗಳನ್ನ ಎಂತ ದೊಡ್ಡ ಮನ್ತಂದ ಅದು ಅವನು. ಈ ಸಲ ನಮ್ಮ ಮನೆ ಕಡೆ ಬಂದ್ರ ನಿನ್ನ ನಿನ್ನ ಮೊದಲ ಎಡಿಗೆನ ಕಟ್ಟಿಸ್ತಾನ ನಿನ್ನ. ಹಾ, ಮತ್ ಮಠಾನು ಖಾಲಿ ಅದ, ನೀವು ಮಠಕ್ಕೆ ಸೇರಿಸ್ಬಿಡ್ತೇನೆ ನಿನ್ನ ಅವನು. ಯವ್ವ ನನ್ನ ಮಗಳ ತುಡು ಬೆಕ್ಕನ ಯಾಕೆ ಮನೆ ಮಠ ತೊಗೊಂಬಂದಿ? ಅವನ ಅಲ್ಲೇ ಕಟ್ಟದ ಹೊರಗೆ ಕಳ್ಸ್ಬೇಕು. ಹಾ, ಏನವಾ ನೀ ನಿನ್ಗೇನು ಬುದ್ಧಿ ಇರುದಾ? ನೀ ಅಲ್ಲೇ ಕಟ್ಟದ್ ಕಳ್ಸ. ನಡಿವಾ ನೀ, ನಡಿ ನಡಿವಾ ನಡಿ.
ಆಯ್ತಪ್ಪ.
ನಮಸ್ಕಾರಗಳು, ನಾನು ನಿಮ್ಮ ಬಸವರಾಜ್ ನಾರ್ನವ್ರು. ಇವತ್ತೊಂದು ಕಾಮಿಡಿಗಾಗಿ ಒಂದು ವಿಡಿಯೋ ಮಾಡೀವಿ ಇಲ್ಲಿ. ಅದಕ್ಕಾಗಿ ಈ ವಿಡಿಯೋದೊಳಗೆ ಏನಾರು ತಪ್ಪಾಗಿದ್ದಪ್ಪ ಅಂದ್ರೆ ಕ್ಷಮಿಸ್ರಿ. ನಮ್ಮೆಲ್ಲ ಹುಡುಗರು ಹೊಸದಾಗಿರೋದ್ರಿಂದಾಗಿ ಹೊಸ ಚಾನಲ್ ಓಪನ್ ಮಾಡ್ಕೊಂಡಿವಿ. ಆ ಚಾನಲ್ ಹೆಸರು ಹುಗ್ಗೆಪ್ಪ ಕಾಮಿಡಿ ಅಂತೇಳಿ, Huggeppa real team ಅಂತ ತಿಳ್ಕೊಂಡು ದಯವಿಟ್ಟು ಆ ಚಾನಲ್ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಕಾಮಿಡಿ ಒಳಗೆ ಏನಾರ ತಪ್ಪಾಗಿತ್ತಪ್ಪ ಅಂದ್ರೆ ಕ್ಷಮಿಸ್ರಿ. ಆ ನಿಮ್ಮ ಪ್ರೋತ್ಸಾಹ, ನಿಮ್ಮ ಒಂದು ಪ್ರೀತಿ ಹೀಗೆ ಇರಲಿ. ದಯವಿಟ್ಟು ನಮ್ಮ ಒಂದು ಎಲ್ಲ ಕಲಾವಿದರಿಗೂ ಆಶೀರ್ವಾದ ಮಾಡಿರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಹ ನಮಸ್ಕಾರಗಳನ್ನು.